ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾವುದೋ ಭಾವನೆಗೆ ಸಿಲುಕಿ ಮನಸ್ಸಿನ ಮಾತನ್ನು ಅವರ ಮುಂದೆ ಹೇಳಿಬಿಟ್ಟೆ. ಯಾಕೋ ನಾನು ಅವಸರಪಟ್ಟೆ ಎಂದನಿಸಿತು. ಆದರೆ ಹೇಳಿ ಆಯ್ತಲ್ಲ, ಇನ್ನೂ ಯೋಚಿಸಿ ಏನು ಪ್ರಯೋಜನ? I am sorry ಎಂದಷ್ಟೇ ಹೇಳಿ ಅವರ ಪ್ರತ್ಯುತ್ತರಕ್ಕೂ ಕಾಯದೆ ಅಲ್ಲಿಂದ ನೇರ ಮನೆಗೆ ಹೋದೆ. ನಾನು ಅವರನ್ನು ಪ್ರೀತಿಸುತ್ತಿರುವುದು ನನಗೆ ತಪ್ಪು ಎಂದು ಅನಿಸಲಿಲ್ಲ. ಆದರೆ ಅದನ್ನು ಅವರಿಗೆ ಹೇಳಿ ಅವರ ಮನಸ್ಸು ನೋಯಿಸಿದೆನೋ ಎಂದನಿಸಿ ಅವರ ಬಳಿ ಕ್ಷಮೆ ಕೇಳಿದೆನಷ್ಟೆ. ಪ್ರೀತಿಸುವುದು ತಪ್ಪಲ್ಲ, ಆದರೆ ಆ ಪ್ರೀತಿಯನ್ನು ಬಲವಂತದಿಂದ ಪಡೆದುಕೊಳ್ಳುವುದು ತಪ್ಪು. ನಾನವರನ್ನು ಪ್ರೀತಿಸುವುದು ನಿಜವಾದರೂ ಯಾವತ್ತೂ ಅವರ ಪ್ರೀತಿಯನ್ನು ಬಲವಂತದಿಂದ ಪಡೆದುಕೊಳ್ಳಬೇಕು ಎಂದು ಬಯಸಲಿಲ್ಲ. ಮನೆಗೆ ಹೋದವಳೇ ಮೊದಲು ಫ್ರೆಶ್ ಆಗಿ ಬಂದೆ. ತದನಂತರ ದೇವರ ಕೋಣೆಗೆ ಹೋಗಿ ಸ್ವಲ್ಪ ಹೊತ್ತು ಮೌನವಾಗಿ ಕುಳಿತೆ. ಅವರಿಗೆ ಬೇಗ ಗುಣವಾಗಲಿ ಎಂದು ಪ್ರಾರ್ಥಿಸಿದೆ. ನಾನು ವಿದ್ಯಮ್ಮನ ಜೊತೆ ಸಲುಗೆಯಿಂದ ಇದ್ದೆ. ಅವರ ಜೊತೆ ಎಲ್ಲ ವಿಷಯವನ್ನು ಹೇಳಿಕೊಳ್ಳುತ್ತಿದ್ದೆ. ಆಸ್ಪತ್ರೆಯಲ್ಲಿ ನಡೆದ ವಿಷಯವನ್ನು ಕೂಡ ಅವರ ಜೊತೆ ಹೇಳಬೇಕು ಎಂದನಿಸಿತು. ಅವರ ಮನೆಗೆ ಹೋದೆ. ಮನೆಯ ಗೇಟಿಗೆ ಬೀಗ ಹಾಕಿತ್ತು. ಬಹುಶಃ ಅವರು ಆಸ್ಪತ್ರೆಗೆ ಹೋಗಿರಬಹುದು ಎಂದನಿಸಿತು. ಆಗಲೇ ನನಗೆ ನೆನಪಾಗಿದ್ದು ಅವರ ಮನಸ್ಸು ನೋಯಿಸಿದೆ ಎಂದು. ನೇರ ಮನೆಗೆ ಬಂದೆ. ಹೆಂಡತಿಯಾಗಿ ಅವರನ್ನು ಆ ಪರಿಸ್ಥಿತಿಯಲ್ಲಿ ಬಿಟ್ಟು ಬಂದದ್ದು ನನ್ನ ತಪ್ಪು. ಅವರೇನಂದುಕೊಂಡರೂ ನಾನು ಈಗ ಅವರ ಜೊತೆ ಇರಬೇಕಿತ್ತು. ಹೆಚ್ಚೇನು ಯೋಚಿಸದೆ ಮತ್ತೆ ಆಸ್ಪತ್ರೆಗೆ ಹೋದೆ. ನಾನು ಅಂದುಕೊಂಡಂತೆ ವಿದ್ಯಮ್ಮ ಅಲ್ಲೇ ಇದ್ದರು. ಎಲ್ಲಿ ಹೋಗಿದ್ಯಮ್ಮ ವೃದ್ಧಿ ಎಂದು ಕೇಳಿದರು ಅತ್ತೆ. ನನಗೆ ಆಗ ಏನು ಹೇಳಬೇಕು ತಿಳಿಯಲಿಲ್ಲ. ನನ್ನ ಕೈಯಲ್ಲಿ ಊಟದ ಡಬ್ಬಿ ಇತ್ತು. ಅದನ್ನು ನೋಡಿ ವಿದ್ಯಮ್ಮ ಅವಳು ಅವಳ ಗಂಡನಿಗೆ ಊಟ ತರೋದಕ್ಕೆ ಹೋಗಿದ್ಲು ಅಂತ ಅನಿಸ್ತಿದೆ ಅಲ್ವಾ ವೃದ್ಧಿ ಎಂದು ನನ್ನನ್ನು ಕೇಳಿದಾಗ ಹ್ಞೂ ಅಂದೆ. ಅವರನ್ನು ನೋಡಲು ಹೋದಾಗ ಅವರು ಫೋನಿನಲ್ಲಿ ಮಾತನಾಡುತ್ತಿದ್ದರು. ನಾನು ಅವರ ಕೈಯಿಂದ ಫೋನ್ ಪಡೆದು, ನೋಡಿ ನೀವೀಗ ರೆಸ್ಟ್ ತಗೋಬೇಕು, ಡ್ಯೂಟಿ ವಿಷಯ ಆಮೇಲೆ, ಮೊದಲು ಬೇಗ ಹುಷಾರಾಗಿ ಎಂದೆ. ವೃದ್ಧಿ ನನ್ನ ಫೋನ್ ಕೊಡು, ಈ ಹೊತ್ತಲ್ಲಿ ತಮಾಷೆ ಮಾಡಬೇಡ ಎಂದರು. ನಾನು ತಮಾಷೆ ಮಾಡಲಿಲ್ಲ, ನೀವು ಮೊದಲು ಹುಷಾರಾಗಬೇಕು, ಅದಕ್ಕೆ ಈಗ ರೆಸ್ಟ್ ಮಾಡಬೇಕು, ಅದಕ್ಕೆ ಹಾಗಂದೆ ಎಂದಾಗ, ನನ್ನ ಡ್ಯೂಟಿಗಿಂತ ದೊಡ್ಡದಲ್ಲ ನನ್ನ ಜೀವ ಎಂದವರು ನನ್ನ ಕೈಯಿಂದ ಫೋನ್ ಪಡೆದುಕೊಂಡರು. ಯಾವಾಗಲೂ ನನ್ನ ಜೊತೆ ಶಾಂತಿಯಿಂದ ಮಾತನಾಡುವ ಅವರು ಈಗ ಕೋಪದಿಂದ ಮಾತನಾಡಿದಾಗ ಯಾಕೋ ಸಹಿಸಲಾಗಲಿಲ್ಲ. ನಾನು ಅತ್ತಾಗ ಅವರೇ ನನಗೆ ಸಮಾಧಾನ ಮಾಡಿದರು. ಸ್ವಲ್ಪ ಹೊತ್ತಿನಲ್ಲಿ ಸರಿಯಾದೆ. ಅವರ ಬಲಗೈಗೆ ಬ್ಯಾಂಡೇಜ್ ಇದ್ದುದರಿಂದ ನಾನೇ ಅವರಿಗೆ ಊಟ ಮಾಡಿಸಲು ಮುಂದಾದೆ. ಅವರಿಗೆ ಮುಜುಗರವಾಗುತ್ತಿದೆ ಎಂದು ನನಗೆ ಅರ್ಥವಾದಾಗ, ನೋಡಿ ನನ್ನ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಇದ್ದ ಭಾವನೆಗಳನ್ನು ನಾನು ಹೊರಹಾಕಿದೆ ಅಷ್ಟೇ. ನೀವು ನನ್ನನ್ನು ಫ್ರೆಂಡ್ ಅಂತ ಅಂದ್ಕೊಂಡಿದ್ದೀರಿ ಅಲ್ವಾ? ನಿಮ್ಮ ಫ್ರೆಂಡ್ ನಿಮಗೆ ಊಟ ಮಾಡಿಸಬಾರ್ದಾ ಎಂದು ನಾನು ಪ್ರಶ್ನಿಸಿದಾಗ ಮರು ಮಾತನಾಡದೆ ಬಾಯಿ ತೆರೆದರು. ನಾನು ಊಟ ಮಾಡಿಸಿದೆ. ವೃದ್ಧಿ I am sorry ಎಂದರು ತಲೆ ತಗ್ಗಿಸುತ್ತಲೇ. ಯಾಕೆ ಎಂದು ಕೇಳಿದೆ.
ನೀನು ನಾನು ತಾಳಿ ಕಟ್ಟಿದ ನನ್ನ ಹೆಂಡತಿ, ಆದರೆ ನಾನು ಯಾವತ್ತೂ ನಿನ್ನನ್ನು ಹೆಂಡತಿ ಥರ ನೋಡೇ ಇಲ್ಲ. ನಿನ್ನ ಭಾವನೆಗಳಿಗೆ ಸ್ಪಂದಿಸಲಿಲ್ಲ. ಒಬ್ಬ ಫ್ರೆಂಡಾಗಿ ಇದ್ದೇನಷ್ಟೆ. ನಿನಗೂ ದಾಂಪತ್ಯ ಜೀವನದ ಬಗ್ಗೆ ನಿನ್ನದೇ ಆದ ಆಸೆ ಕನಸುಗಳು ಇರುತ್ತದಲ್ವಾ? ಅದನ್ನು ಪೂರೈಸಲು ನನ್ನಿಂದ ಆಗಲಿಲ್ಲ. ನನ್ನನ್ನು ಕ್ಷಮಿಸು ಎಂದರು. ಕ್ಷಮೆ ಕೇಳುವಂಥ ತಪ್ಪು ನೀವೇನೂ ಮಾಡಿಲ್ಲ. ನಾನು ಯಾವತ್ತೂ ನೀವು ನನ್ನನ್ನು ಪ್ರೀತಿಸಬೇಕು ಅಂತ ಬಯಸಲಿಲ್ಲ. ನೀವು ಖಂಡಿತ ನನಗೆ ಮೋಸ ಮಾಡಿಲ್ಲ. ಮದುವೆಗೆ ಮುಂಚೆ ಹೇಳಿದ್ರಲ್ವಾ ಪ್ರೀತಿ ಬಗ್ಗೆ ಭರವಸೆ ನೀಡುವುದಿಲ್ಲ ಎಂದು, ಸೊ ನನಗೆ ಬೇಜಾರಿಲ್ಲ ಎಂದೆ. ದಿನಗಳು ಕಳೆದವು. ಅವರು ಆಸ್ಪತ್ರೆಯಿಂದ ಆಗಲೇ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದರು. ವಿದ್ಯಮ್ಮನ ಬಳಿ ಹೇಳಬೇಕು ಅಂದುಕೊಂಡಿದ್ದ ವಿಷಯ ಹೇಳಲಾಗಲಿಲ್ಲ. ನನ್ನ ಮತ್ತು ಆರ್ಯರವರ ಮಧ್ಯೆ ಇದ್ದ ಅಂತರ ದಿನ ಕಳೆದಂತೆ ಕಡಿಮೆಯಾಗಿತ್ತು. ನನ್ನನ್ನು ಪ್ರತಿದಿನ ಅವರೇ ಆಫೀಸ್ ತನಕ ಬಿಡುತ್ತಿದ್ದರು. ಅಷ್ಟು ಹೊತ್ತಾದರೂ ನನ್ನ ಜೊತೆ ಇರುತ್ತಾರಲ್ಲ ಎಂದು ನನಗೆ ಖುಷಿಯಾಗ್ತಿತ್ತು. ಅವರಿಗೂ ನನ್ನ ಮೇಲೆ ಪ್ರೀತಿ ಮೂಡುತ್ತಿದೆ ಏನೋ ಎಂದು ನನಗೆ ಅನಿಸತೊಡಗಿತು. ಒಂದು ದಿನ ನಾನು ತವರು ಮನೆಗೆ ಹೋದಾಗ ಅಮ್ಮನಿಗೆ ಹುಷಾರಿರಲಿಲ್ಲ. ಚಿಕ್ಕಮ್ಮ ಇದ್ದಾರೆ, ಆದರೂ ನನಗೆ ಯಾಕೋ ಅಮ್ಮನನ್ನು ಬಿಟ್ಟು ಬರಲು ಮನಸ್ಸಾಗಲಿಲ್ಲ. ಅಮ್ಮ ಹುಷಾರಾಗುವ ತನಕ ಮನೆಯಲ್ಲಿ ಇರಲು ನಿರ್ಧರಿಸಿದೆ. ಉಡುಪಿಯಿಂದ ಬರುವಾಗ ಅತ್ತೆ ಹಾಗೂ ಅವರ ಹತ್ರ ಸಂಜೆ ಮರಳಿ ಬರುವೆ ಎಂದು ಹೇಳಿದ್ದೆ. ಆದರೆ ಅಮ್ಮನನ್ನು ನೋಡಿದ ಮೇಲೆ ನನಗೆ ವಾಪಸ್ ಹೋಗುವ ಮನಸ್ಸಾಗಲಿಲ್ಲ. ಅತ್ತೆಗೆ ಕರೆ ಮಾಡಿ ವಿಷಯ ತಿಳಿಸಿದಾಗ ಅಮ್ಮನಿಗೆ ಹುಷಾರಾದ ಮೇಲೆ ಬಾ, ಪರವಾಗಿಲ್ಲ ಎಂದರು. ಆರ್ಯ ಡ್ಯೂಟಿಯಲ್ಲಿದ್ದಾರೆ ಎಂದುಕೊಂಡು ಅವರಿಗೆ ವಿಷಯ ತಿಳಿಸಿರಲಿಲ್ಲ. ನನಗೇನು ಆಗಿಲ್ಲಮ್ಮ, ನೀನು ಮನೆಗೆ ಹೋಗು ಎಂದಳು ಅಮ್ಮ. ಹೌದು ವೃದ್ಧಿ, ನಾವೆಲ್ಲ ಇದ್ದೇವಲ್ಲ ಎಂದು ಚಿಕ್ಕಮ್ಮ ಕೂಡ ಹೇಳಿದಾಗ, ಯಾಕೋ ಎರಡು ದಿನ ಅಮ್ಮನ ಜೊತೆ ಇರಬೇಕು ಅಂತ ಅನಿಸ್ತಿದೆ, ನಾನು ಇಲ್ಲೇ ಇರ್ತೇನೆ ಎಂದೆ. ಅಮ್ಮನ ಬಳಿ, ಅಮ್ಮ ನನಗೆ ನಾಲ್ಕು ಅಮ್ಮಂದಿರು ಇದ್ದಾರೆ ಗೊತ್ತಾ ಎಂದೆ. ಆಗ ಅಮ್ಮ, ಅದು ಸ್ವಲ್ಪ ಜಾಸ್ತಿ ಆಗಲಿಲ್ವಾ? ಹೌದು, ಯಾರು ಈ ನಾಲ್ಕು ಅಮ್ಮಂದಿರು ಎಂದು ಪ್ರಶ್ನಿಸಿದಳು. ಒಬ್ಳು ನೀನು, ನನ್ನ ಮುದ್ದು ಅಮ್ಮ. ಎರಡನೇ ಅಮ್ಮ ನನ್ನ ಪ್ರೀತಿಯ ಚಿಕ್ಕಮ್ಮ, ಮೂರನೇದು ನನ್ನ ಅತ್ತೆ, ನಾಲ್ಕನೆಯವರು ಸ್ವೀಟ್ ವಿದ್ಯಮ್ಮ ಎಂದೆ. ಅಮ್ಮಂದಿರ ಲಿಸ್ಟ್ ದೊಡ್ಡದಿದೆ ಎಂದಳು ಅಮ್ಮ. ಲಿಸ್ಟ್ ದೊಡ್ಡದಿದೆ, ಆದರೆ ನೀನು ಮತ್ತು ವಿದ್ಯಮ್ಮ ನಂಗೆ ತುಂಬ ಇಷ್ಟ. ನಿನ್ನನ್ನೆಷ್ಟು ಪ್ರೀತಿಸ್ತೇನೋ ಅಷ್ಟೇ ವಿದ್ಯಮ್ಮನನ್ನು ಕೂಡ ಪ್ರೀತಿಸ್ತೇನೆ ಎಂದಾಗ, ಏನು ನನ್ನಷ್ಟು ವಿದ್ಯಮ್ಮನನ್ನು ಪ್ರೀತಿಸ್ತೀಯಾ ಎಂದಳು. ಅವಳ ಮಾತಿನಲ್ಲಿ ಆತಂಕ ಹಾಗೂ ಯಾವುದೋ ಅವ್ಯಕ್ತ ಭಯ ಅಡಗಿತ್ತು. ಹೌದಮ್ಮ, ನಿನ್ನ ಜೊತೆ ಇದ್ದಾಗ ನಂಗೆ ಹೇಗೆ ಫೀಲ್ ಆಗ್ತಿದೆಯೋ ಅದೇ ರೀತಿ ವಿದ್ಯಮ್ಮ ಜೊತೆಗಿದ್ರೂ ಆಗುತ್ತದೆ ಎಂದೆ. ಅಮ್ಮ ಮೌನವಾಗಿಯೇ ಇದ್ದಳು. ಯಾಕಮ್ಮ ಸೈಲೆಂಟ್ ಆದೆ ಎಂದಾಗ, ನನಗೆ ಸ್ವಲ್ಪ ತಲೆನೋವು, ನಾನು ಸ್ವಲ್ಪ ಹೊತ್ತು ಮಲಗ್ತೇನೆ ಎಂದಳು.
ಜ್ವರ ಜಾಸ್ತಿ ಆಯಿತಾ? ಮೈ ಬಿಸಿ ಇದೆ, ಇರು ಟ್ಯಾಬ್ಲೆಟ್ ಕೊಡ್ತೇನೆ ಎಂದು ಅಮ್ಮನಿಗೆ ಮಾತ್ರೆ ಕೊಟ್ಟು, ರೆಸ್ಟ್ ಮಾಡು, ನಾನು ರೂಮಲ್ಲಿರ್ತೇನೆ ಎಂದು ರೂಮಿಗೆ ಹೋದೆ. ಸ್ವಲ್ಪ ಹೊತ್ತು ಕುಳಿತ ಬಳಿಕ ನನಗೆ ಬೇಸರವಾಯಿತು. ತಾತನ ರೂಮಿಗೆ ಹೋದೆ. ಅವರು ಮಲಗಿದ್ದರು. ಎಬ್ಬಿಸಲು ಮನಸ್ಸಾಗಲಿಲ್ಲ. ಅಡುಗೆ ಕೋಣೆಗೆ ಹೋದೆ. ಚಿಕ್ಕಮ್ಮ ಅಡುಗೆ ಮಾಡುತ್ತಿದ್ದರು. ನಾನು ಅವರಿಗೆ ಸಹಾಯ ಮಾಡಿದೆ. ಮನೆಯಲ್ಲಿ ಬೇರೆ ಯಾರೂ ಇರಲಿಲ್ಲ. ಸ್ವಲ್ಪ ಹೊತ್ತು ಕಳೆದು ಊಟವಾದ ಬಳಿಕ ಆರ್ಯನಿಗೆ ಕರೆ ಮಾಡಿ ವಿಷಯ ತಿಳಿಸಿದೆ. ಸರಿ, ಅತ್ತೆಯನ್ನು ಹುಷಾರಾಗಿ ನೋಡ್ಕೋ ಎಂದರು. ನಾನು ಸರಿ ಎಂದು ಕರೆ ಸ್ಥಗಿತಗೊಳಿಸಿದೆ. ಎರಡು ದಿನದಲ್ಲಿ ಅಮ್ಮ ಹುಷಾರಾದಳು. ಆರ್ಯ ಅವರು ಯಾವಾಗಲೂ ಕರೆ ಮಾಡಿ ಅಮ್ಮನ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿದ್ದರು. ಅವತ್ತು ನಾನು ವಾಪಸ್ ಉಡುಪಿಗೆ ಹೋಗುವ ದಿನ. ನನ್ನನ್ನು ಕರೆದೊಯ್ಯಲು ಆರ್ಯ ಬಂದಿದ್ದರು. ನನ್ನಿಂದ ಇದು ನಂಬಲಾಗಲಿಲ್ಲ. ಅತ್ತೆ ಈಗ ಹೇಗಿದ್ದೀರಾ ಎಂದು ಅಮ್ಮನನ್ನು ವಿಚಾರಿಸಿದರು. ಹುಷಾರಾಗಿದ್ದೇನಪ್ಪ ಎಂದಳು ಅಮ್ಮ. ಸ್ವಲ್ಪ ಹೊತ್ತು ಕಳೆದು ಮನೆಗೆ ಹೊರಟೆವು. ಇನ್ಯಾವತ್ತೂ ಹೀಗೆ ಒಬ್ಬಳೇ ಹೋಗಬೇಡ ಎಂದರು. ಯಾಕೆ ಎಂದು ಕೇಳಿದೆ. ನನಗೆ ನಿಜವಾಗಲೂ ಅರ್ಥವಾಗಿರಲಿಲ್ಲ. ಏನಿಲ್ಲ ಎಂದು ಉತ್ತರಿಸಿ ಸುಮ್ಮನಾದರು. ಅವರು ಏನೋ ನೋವಲ್ಲಿರುವಂತೆ ಭಾಸವಾಯಿತು. ಏನಾದರೂ ಮಾತಾಡಿ, ಬೋರ್ ಆಗ್ತಿದೆ ಎಂದೆ. ಎರಡು ದಿನ ಅಮ್ಮನ ಮನೆಯಲ್ಲಿ ಖುಷಿಯಾಗಿರಬೇಕಲ್ವಾ ಎಂದು ಕೇಳಿದಾಗ ಹೌದು ಎಂದೆ. ನಾವು ಪ್ರೀತಿಸುವವರು ನಮ್ಮ ಜೊತೆ ಇದ್ದರೆ ಖುಷಿಯಾಗದೇ ಏನು, ದೂರವಾಗುವಾಗ ಮಾತ್ರ ನೋವಾಗುತ್ತದೆ ಎಂದು ಏನೋ ಹೇಳಿದರು. ಅವರು ಯಾಕೆ ಈ ಮಾತು ಹೇಳ್ತಿದ್ದಾರೆ ಎಂದು ನನಗೆ ಅರ್ಥವಾಗಲಿಲ್ಲ. ಅಲ್ಲಿಂದ ನಮ್ಮ ಪಯಣ ಮೌನವಾಗಿ ಸಾಗಿತು. ಮೌನವಾಗಿದ್ದರಿಂದಲೋ ಏನೋ ಮಂಗಳೂರಿನಿಂದ ಉಡುಪಿಗೆ ಇರುವ ದೂರ ಹೆಚ್ಚಾಗಿದಂತೆ ಅನಿಸಿತು. ಹಾಗೂ ಹೀಗೋ ಮನೆಗೆ ತಲುಪಿದೆವು. ನನ್ನನ್ನು ಮನೆಗೆ ಬಿಟ್ಟು ಅವರು ಮತ್ತೆ ಹೋದರು. ನಾನು ಅತ್ತೆ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ವಿದ್ಯಮ್ಮನ ಮನೆಗೆ ಹೋದೆ. ವಿದ್ಯಮ್ಮ ಹೆಚ್ಚಾಗಿ ನಮ್ಮ ಮನೆಗೆ ಬರುತ್ತಿದ್ದುದರಿಂದ ನಾನು ಅವರ ಮನೆಗೆ ಹೋಗುವುದು ಕಡಿಮೆ. ಹೋದರೂ ಹಾಲ್ನಲ್ಲಷ್ಟೇ ಮಾತುಕತೆ. ಅವರ ಮನೆ ಪೂರ್ತಿ ನೋಡಿರಲಿಲ್ಲ. ವಿದ್ಯಮ್ಮನ ಮನೆಯ ಬಾಗಿಲು ತೆರೆದಿತ್ತು. ವಿದ್ಯಮ್ಮ ಎಂದು ಕರೆದೆ. ಯಾವುದೇ ಪ್ರತಿಕ್ರಿಯೆ ಬಾರದೇ ಇದ್ದಾಗ ನಾನು ನೇರ ಮನೆಯೊಳಗೆ ಹೋದೆ. ಹಾಲ್ ದಾಟಿ ಮುಂದೆ ಹೋದಾಗ ನನ್ನ ದೃಷ್ಟಿ ಗೋಡೆಯಲ್ಲಿದ್ದ ಫೋಟೋ ಕಡೆಗೆ ಹೋಯಿತು. ಮುಂದುವರಿಯುವುದು.